ಟೆಡ್ಡಿ ಏನು? ಟೆಡ್ಡಿ ಏನದು? ಬುಕ್ಸ್. ಏನದು? ಬುಕ್ಸ್ ಹೇಳು ಅಂತ. ಇನ್ನೇನು ಜಾಣ ಕತೆಗಳು. ಏನಿದು? ಬುಕ್. ಏನಿದು? ಹ್ಞೂ, ಬೇಕಾ?
ರಾಮನ್ ಬಿಟ್ಟು ಬರ್ಬೇಕಾದ್ರೆ ಅಳಕತ್ ಬಿಟ್ಟಿದ್ರಲ್ಲ, ನಾವು ಫಾಲೋ ಮಾಡ್ತೀವಿ ನೋಡಿದ್ವಿ.
ಕೊಡು. ಓಕೆ, ಇದಿರಲಿ. ಅದು ಅಕ್ಬರ್ ಬೀರ್ಬಲ್ ಕತೆಗಳು. ಇದು ಬೇಕಾ? ಹ್ಞೂ, ಶ್ರೀಕೃಷ್ಣ ರಾಯ ಅಪ್ಪಾಜಿ ಕತೆಗಳು ಅಂತ. ಇದು ಬೇಕಾ ಚಿನಿ? ಮತ್ತೆ ಇಟ್ಬಿಡಲ್ಲಿ, ಅಲ್ಲಿಡು ನೋಡೋಣ ಹೆಂಗೆ ಇಡ್ತಿ. ಇಲ್ಲಿ ಹಿಂಗೆ ನೀಟಾಗಿಡು, ಇಡು. Good girl. Next ಇತ್ತು ಇಡು. ಜಾಣದ ಕತೆಗಳನ್ನು ತಗೊಳ್ಳೋಣ ಸದ್ಯಕ್ಕೆ, ಇರಲಿ. ಏನದು? ಟೆಡ್ಡಿ.